ನಮಸ್ಕಾರ ಸ್ನೇಹಿತರೆ, Welcome back to my channel. Mallayya ಎಂಬ ವೃದ್ಧನು ತನ್ನ ವಯಸ್ಸಿನ ಹೊಗೆಯಲ್ಲಿ ತನ್ನ ಪತ್ನಿಯನ್ನು ಕಳೆದುಕೊಂಡನು. ಪತ್ನಿ ಶಾಂತಮ್ಮ ಅವರ ಜೀವನದ ಆರಾಧ್ಯ ವೃತ್ತಿಯೂ ಬದುಕಿನ ಸಂತೋಷವೂ ಆಗಿದ್ದಳು. ಅವಳ ಅಕಾಲಿಕ ಮರಣದಿಂದ ಮಲ್ಲಯ್ಯನಿಗೆ ತನ್ನ ಸುತ್ತಲಿನ ಜೀವನ ಅರ್ಥಹೀನವಾಗಿ ಬಿಟ್ಟಿತು. ಶಾಂತಮ್ಮ ಜೀವಿತದಲ್ಲಿದ್ದಾಗ ಅವರಿಬ್ಬರೂ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಪರಸ್ಪರದ ಸಹಕಾರದಲ್ಲಿ ಹಳೆಯ ನೆನಪುಗಳನ್ನು ತಾಜಾ ಮಾಡುತ್ತಾ ಬಾಳುತ್ತಿದ್ದ ಅವರು ಇದೀಗ ಮಲ್ಲಯ್ಯ ಒಬ್ಬನೇ ಬಾಳಬೇಕಾದ ಪರಿಸ್ಥಿತಿ ಎದುರಿಸಿದನು. ದಿನಗಳು ನಿಧಾನವಾಗಿ ಎಳೆಯುತ್ತಿದ್ದವು. ಮಲ್ಲಯ್ಯ ತನ್ನ ಮನೆಯ ಹೊರಗಡೆ ದುರಂತವಾಗಿ ಒಂಟಿಯಾಗಿದ್ದನು. ಒಮ್ಮೆ ಮಲ್ಲಯ್ಯನು ಮನೆ ಹತ್ತಿರದ ಎತ್ತರದ ಬೆಟ್ಟದ ಬುಡದಲ್ಲಿದ್ದ ಒಂದು ದೊಡ್ಡ ಮರದ ನೆರಳಲ್ಲಿ ಒಬ್ಬನೇ ಕೂರುತ್ತಿದ್ದ. ಮರದ ಕೆಳಗೆ ಇದ್ದ ಬಾಲಕನು ಮಲ್ಲಯ್ಯನ ಹತ್ತಿರ ಬಂದು, ತಾತನವರು, ಏನೂ ಆಗಲಿ, ನಾನು ಯಾವಾಗಲೂ ಈ ಮರದ ನೆರಳಿನಲ್ಲಿ ಆಟ ಆಡುತ್ತೇನೆ. ನೀವು ಇಲ್ಲಿ ಕೂರಲು ಬರುವುದನ್ನು ನೋಡಿದಾಗ ನನ್ನನ್ನು ಒಂದು ಪುಟ್ಟ ಶೋಕಂಟು ತಟ್ಟಿದಂತಾಯ್ತು. ಏನೂ ಆಯಿತಾ ಎಂದು ಕೇಳಿದ. ಮಲ್ಲಯ್ಯ ನಿಧಾನವಾಗಿ ತಲೆಯ ನಡುಕದಲ್ಲಿ, ನಾನು ನನ್ನ ಪತ್ನಿಯನ್ನು ಕಳೆದುಕೊಂಡೆ. ನನ್ನ ಜೀವನದಲ್ಲಿ ಆಕೆ ಏನು ಮಾತ್ರವಲ್ಲದೆ ಎಲ್ಲವೂ ಆಗಿದ್ದಳು. ಈಗ ಅವಳಿಲ್ಲದೆ ಈ ಬದುಕು ನಿರರ್ಥಕವಾಗಿದೆ ಎಂದು ಉತ್ತರಿಸಿ ಹೋದನು. ಆ ಬಾಲಕನು ತಾತನ ಮಾತುಗಳನ್ನು ಕೇಳಿ, ತಾತನವರು, ನಾನು ನನ್ನ ಹತ್ತಿರದ ಪ್ರಿಯ ಆಟದ ಸೊಪ್ಪು ಒಮ್ಮೆ ಕಳೆದುಕೊಂಡಿದ್ದೆ. ಆದರೆ ನಂತರ ಮತ್ತೊಂದು ಸೊಪ್ಪನ್ನು ಕೊಂಡು ಇನ್ನಷ್ಟು ಚೆನ್ನಾಗಿ ಆಡುವುದಕ್ಕೆ ಶುರುವಾಯಿತು. ನೀವು ಏಕೆ ಹೀಗಾದರೂ ಇಂತಹ ಹೊಸ ಆಲೋಚನೆಗಳನ್ನು ಮುಂದಿನ ದಿನಗಳಲ್ಲಿ ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬಹುದು ಎಂದು ಹೇಳಿದರು. ಬಾಲಕನ ಮಾತುಗಳನ್ನು ಕೇಳಿ ಮಲ್ಲಯ್ಯನ ಮನಸ್ಸಿನಲ್ಲಿ ಒಂದು ನವೀನ ಭಾವನೆ ಮೂಡಿತು. ತನ್ನ ಪತ್ನಿಯ ನೆನಪುಗಳನ್ನು ಮರೆಯಲು ಪ್ರಯತ್ನಿಸುವ ಬದಲು ಅವಳ ನೆನಪುಗಳನ್ನು ಆಧಾರ ಮಾಡಿಕೊಂಡು ಹೊಸ ಜೀವನವನ್ನು ರೂಪಿಸಬಹುದು ಎಂಬುದು ಅವನಿಗೆ ಸ್ಪಷ್ಟವಾಯಿತು. ಅಲ್ಲಿಂದ ಮಲ್ಲಯ್ಯ ತಕ್ಷಣ ಮನೆಗೆ ಹಿಂತಿರುಗಿ ಶಾಂತಮ್ಮನ ನೆನಪಿಗಾಗಿ ಆಕೆಯ ಇಷ್ಟವಾದ ಜೈಮಾಲೆಯನ್ನು ತೊಟ್ಟು ಮನೆಯ ಸುತ್ತ ಪಾತಿ ಬಿತ್ತಿದರು. ಪ್ರತಿದಿನ ಅವರ ನೋಡಿಕೊಳ್ಳುತ್ತಿದ್ದ ಫಲದ ಮರ ಬೆಳೆಯುತ್ತಿದ್ದಂತೆ ಮಲ್ಲಯ್ಯನ ಬದುಕು ಕೂಡ ಹುರಿಯುತ್ತಿತ್ತು. ಮರವನ್ನು ನೋಡಿಕೊಳ್ಳುವುದೇ ಅವನ ಜೀವನದ ಹೊಸ ಗುರಿಯಾಗಿದೆ. ಇತರರಿಗೆ ಸಹಾಯ ಮಾಡುವ ಮೂಲಕ ತನ್ನ ದಿನಗಳನ್ನು ಕಳೆಯಲು ಆರಂಭಿಸಿದನು. ಇದೇ ಹೀಗೆ ತನ್ನ ಪತ್ನಿಯನ್ನು ಕಳೆದುಕೊಂಡಿದ್ದರೂ ಮಲ್ಲಯ್ಯ ತನ್ನ ಜೀವನವನ್ನು ಹೊಸತಾಗಿ ರೂಪಿಸಿಕೊಂಡನು. ಒಂಟಿತನದಿಂದ ಹೊರಬಂದು ಪ್ರಪಂಚವನ್ನು ಹೊಸ ದೃಷ್ಟಿಕೋನದಿಂದ ನೋಡುವ ಅವಕಾಶವನ್ನು ಕಂಡುಕೊಂಡನು.